ವಾಕಿಂಗ್ ಇದೊಂದು ವಯಸ್ಸಿನ ಗಡಿಯಿಲ್ಲದೆ ಯಾರು ಬೇಕಾದ್ರೂ ಮಾಡಬಹುದಾದ ಅತಿ ಸರಳ, ಅತಿ ಉಪಯುಕ್ತ ವ್ಯಾಯಾಮ. ಅದರಲ್ಲೂ ಮಧುಮೇಹಿಗಳು ನಿತ್ಯವೂ ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡೋದ್ರಿಂದ ಸುಲಭವಾಗಿ ಶುಗರ್ ಕಂಟ್ರೋಲ್ ಮಾಡಬಹುದಂತೆ. ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಸರಳ ನಡಿಗೆಯಿಂದಲೇ ಶುಗರ್ ಕಂಟ್ರೋಲ್ ಸಾಧ್ಯ. ನಿತ್ಯ ಬೆಳಗ್ಗೆ ಸಂಜೆ ನಡೆದ್ರೆ ಮಧುಮೇಹಿಗಳಿಗೆ ಇಷ್ಟೆಲ್ಲ ಲಾಭಗಳು. ನಿತ್ಯವೂ ಒಂದಿಷ್ಟು ಸಮಯ ನಡೆದ್ರೆ ಅದರಿಂದ ದೇಹಾರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಇದು ಕೆಲವೊಂದು ಅನಾರೋಗ್ಯದ ಅಪಾಯವನ್ನ ಕಡಿಮೆ ಮಾಡುತ್ತೆ. ಸರಳವಾಗಿ ನಡೆಯೋದಕ್ಕೆ ಯಾವುದೇ ವ್ಯಾಯಾಮ ಸಲಕರಣೆಗಳು ಕೂಡ ಬೇಕಾಗಿಲ್ಲವಾದ್ದರಿಂದ ಇದನ್ನ ಸುಲಭವಾಗಿ ಅಳವಡಿಸಿಕೊಳ್ಳಬಹುದು. ಯಾವುದೇ ವಯಸ್ಸಿನವರು ಕೂಡ ನಡೆಯೋದನ್ನ ವ್ಯಾಯಾಮವಾಗಿ ಪರಿಗಣಿಸಬಹುದು. ಇದರಿಂದ ಹೃದಯ ರಕ್ತನಾಳದ ಆರೋಗ್ಯ, ತೂಕ ನಿರ್ವಹಣೆ, ದೀರ್ಘಕಾಲೀನ ಅನಾರೋಗ್ಯವಾಗಿರುವ ಹೃದಯ ಕಾಯಿಲೆ ಮತ್ತು ಟೈಪ್ 2 diabetes ಇತ್ಯಾದಿಗಳನ್ನ ಸುಧಾರಿಸಬಹುದು. ಮನಸ್ಸು ಕೂಡ ಉಲ್ಲಾಸಿತವಾಗಿ ಮಾನಸಿಕ ಆರೋಗ್ಯವೂ ಉತ್ತಮವಾಗುತ್ತೆ. ಅಂದಹಾಗೆ ಮಧುಮೇಹಿಗಳು ನಿತ್ಯವೂ ವಾಕಿಂಗ್ ಮಾಡಲೇಬೇಕು. ಮಧುಮೇಹಿಗಳಿಗೆ ಕೂಡ ನಡೆಯೋದು ತುಂಬಾ ಲಾಭಕಾರಿ ಅಂತ ಪರಿಗಣಿಸಲಾಗಿದೆ. ನಿತ್ಯವೂ ನಡೆಯೋದ್ರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ಸುಧಾರಣೆಯಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಕಡಿಮೆಯಾಗುತ್ತೆ. ಹಾಗೆಯೇ ಇದರಿಂದ ತೂಕ ನಿರ್ವಹಣೆಗೂ ಕೂಡ ಸಹಕಾರಿಯಾಗುತ್ತೆ. ಮಧುಮೇಹಿಗಳು ನಡೆಯೋದ್ರಿಂದ ಏನೆಲ್ಲ ಲಾಭಗಳು ಸಿಗಬಹುದು ನೋಡ್ತಾ ಹೋಗೋಣ. ರಕ್ತದಲ್ಲಿನ ಸಕ್ಕರೆ ಮಟ್ಟ ಸುಧಾರಣೆ. ನಡೆಯೋದ್ರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ಮತ್ತು ಸ್ನಾಯುಗಳಲ್ಲಿ ಗ್ಲೂಕೋಸ್ ಸ್ರವಿಸುವಿಕೆ ಹೆಚ್ಚಾಗಿ ಗ್ಲೈಸೆಮಿಕ್ ನಿಯಂತ್ರಣಕ್ಕೆ ಬಂದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿರ್ವಹಿಸಲು ಇದು ಸಹಕಾರಿ. ತೂಕ ನಿರ್ವಹಣೆ. ನಿಯಮಿತವಾಗಿ ನಡೆಯೋದ್ರಿಂದ ತೂಕ ಇಳಿಸಬಹುದು ಅಥವಾ ತೂಕ ನಿರ್ವಹಣೆಗೆ ಸಹಕಾರಿ. ನಡೆಯುವುದರಿಂದ ಕ್ಯಾಲೋರಿ ದಹಿಸೋದು ಮತ್ತು ಇದು ಆರೋಗ್ಯಕಾರಿ ತೂಕ ನಿರ್ವಹಣೆಗೆ ಸಹಕಾರಿ. ಮಧುಮೇಹಿಗಳಲ್ಲಿ ಬೊಜ್ಜಿಗೆ ಸಂಬಂಧಿಸಿದ ಸಮಸ್ಯೆಗಳು ಇದ್ರೆ ಆಗ ಇದನ್ನ ದೂರವಿಡೋದು ನಡಿಗೆಯಿಂದ ಸುಲಭ ಸಾಧ್ಯ. ಹೃದಯ ರಕ್ತನಾಳದ ಆರೋಗ್ಯ. ನಡಿಗೆ ಹೃದಯ ರಕ್ತನಾಳದ ವ್ಯಾಯಾಮವಾಗಿದ್ದು ಇದು ಹೃದಯವನ್ನ ಬಲಪಡಿಸಿ ರಕ್ತ ಸಂಚಾರವನ್ನ ಸುಧಾರಣೆ ಮಾಡುತ್ತೆ. ಇನ್ನು ಹೃದಯಾಘಾತ ಮತ್ತು ಪಾರ್ಶ್ವವಾಯುವಿನಂತಹ ಸಮಸ್ಯೆಯನ್ನ ದೂರವಿಡಲು ಕೂಡ ಇದು ಸಹಕಾರಿ. ಮಧುಮೇಹಿಗಳಲ್ಲಿ ಹೃದಯದ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರಬಹುದು. ಹೀಗಾಗಿ ನಡೆಯೋದು ಅಂಥವರಿಗೆ ಲಾಭಕಾರಿಯಾಗಿರಲಿದೆ. ಇನ್ಸುಲಿನ್ ಪ್ರತಿರೋಧ ತಗ್ಗಿಸುವುದು. ನಡೆಯುವುದರಿಂದ ಇನ್ಸುಲಿನ್ ಸುಧಾರಣೆಯಾಗುತ್ತೆ, ಇನ್ಸುಲಿನ್ ಸೂಕ್ಷ್ಮತೆಯು ತಗ್ಗುತ್ತೆ. ಇನ್ನು ಇದರಿಂದ ಇನ್ಸುಲಿನ್ ಅಗತ್ಯತೆ ಕಡಿಮೆಯಾಗಿ ಸಂಪೂರ್ಣ ಮಧುಮೇಹದ ನಿರ್ವಹಣೆಗೂ ಕೂಡ ಇದು ಸಹಕಾರಿ. ರಕ್ತದ ಒತ್ತಡ ತಗ್ಗಿಸುವುದು. ಇದು ರಕ್ತದ ಒತ್ತಡವನ್ನ ಕಡಿಮೆ ಮಾಡಲು ಸಹಕಾರಿ. ಅಧಿಕ ರಕ್ತದೊತ್ತಡ ಹೊಂದಿರುವ ಮಧುಮೇಹಿಗಳಿಗೆ ಇದು ತುಂಬಾ ಲಾಭಕಾರಿಯಾಗಿರುತ್ತೆ. ಇದರಿಂದ ಹೃದಯ ರಕ್ತನಾಳದ ಅಪಾಯಗಳನ್ನು ಕೂಡ ಕಡಿಮೆ ಮಾಡಬಹುದು. ಕೊಲೆಸ್ಟ್ರಾಲ್ ಮಟ್ಟ ಸುಧಾರಣೆ. ನಡೆಯುವುದರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂದ್ರೆ LDL ಮಟ್ಟವು ಕಡಿಮೆಯಾಗಿ ಒಳ್ಳೆಯ ಕೊಲೆಸ್ಟ್ರಾಲ್ ಆದ HDL ಮಟ್ಟವು ಹೆಚ್ಚಾಗುತ್ತೆ. ಹೃದಯ ರಕ್ತನಾಳದ ಸಮಸ್ಯೆಗಳನ್ನ ಕಡಿಮೆ ಮಾಡಲು ಆರೋಗ್ಯಕಾರಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡೋದು ಅತಿ ಅಗತ್ಯವಾಗಿದ್ದು ನಡಿಗೆ ಆ ನಿಟ್ಟಿನಲ್ಲಿ ಸಹಕಾರಿ. ಮನಸ್ಥಿತಿ, ಮಾನಸಿಕ ಆರೋಗ್ಯವರ್ಧನೆ.
ನಡೆಯುವುದರಿಂದ ಎಂಡಾರ್ಫಿನ್ಗಳ ಬಿಡುಗಡೆಯು ಉತ್ತೇಜಿಸಲ್ಪಡುವ ಕಾರಣದಿಂದಾಗಿ ಮನಸ್ಥಿತಿ ಸುಧಾರಣೆಯಾಗುತ್ತೆ. ಹಾಗೆಯೇ ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತೆ. ಮಧುಮೇಹಿಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಖಿನ್ನತೆಯ ಸಮಸ್ಯೆಯನ್ನ ನಡಿಗೆ ಕಡಿಮೆ ಮಾಡಬಹುದು. ಶಕ್ತಿಯ ಮಟ್ಟ ವೃದ್ಧಿ. ನಿಯಮಿತವಾಗಿ ವ್ಯಾಯಾಮ ಮಾಡಿದ್ರೆ ಆಗ ಇದರಿಂದ ಫಿಟ್ನೆಸ್ ಮಟ್ಟವು ಸುಧಾರಣೆಯಾಗುತ್ತೆ, ಶಕ್ತಿಯ ಮಟ್ಟವು ವೃದ್ಧಿಯಾದಂತಾಗುತ್ತೆ. ಮಧುಮೇಹದಿಂದಾಗಿ ಜನರಲ್ಲಿ ಬಳಲಿಕೆ ಕಂಡುಬರುತ್ತೆ. ಹಾಗೆಯೇ ಇಂತಹ ಸಮಸ್ಯೆಯನ್ನ ನಡಿಗೆ ನಿವಾರಣೆ ಮಾಡಬಲ್ಲದು. ಗಂಟುಗಳ ಆರೋಗ್ಯ ಸುಧಾರಣೆ. ನಡಿಗೆಯಿಂದ ಗಂಟುಗಳ ಆರೋಗ್ಯ ಮತ್ತು ಸ್ಥಿತಿಸ್ಥಾಪಕತ್ವವು ಸುಧಾರಣೆಯಾಗುತ್ತೆ. ಸಂಧಿವಾತದಿಂದ ಬಳಲುತ್ತಿರುವಂತಹ ಮಧುಮೇಹಿಗಳಿಗೆ ಇದು ತುಂಬಾ ಲಾಭಕಾರಿಯಾಗಿರಲಿದೆ. ಸಂಪೂರ್ಣ ಆರೋಗ್ಯ. ನಡಿಗೆ ಹೊರಗಿನ ಸಮಾಜದೊಂದಿಗೆ ಬೆರೆಯಲು ಮತ್ತು ಪ್ರಕೃತಿ ಜೊತೆಗೆ ಸಂಪರ್ಕ ಬೆಸೆಯಲು ಸಾಧ್ಯವಾಗಿಸುತ್ತೆ. ಇದರಿಂದ ಸಂಪೂರ್ಣ ಆರೋಗ್ಯವು ಸುಧಾರಣೆಯಾಗಲಿದೆ. ಒಳ್ಳೆಯ ನಿದ್ರೆ ಹಾಗೂ ಸಂಪೂರ್ಣ ಆರೋಗ್ಯವೂ ಕೂಡ ನಡಿಗೆಯಿಂದ ಉತ್ತಮವಾಗಲಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.